ದೇಶಪಾಂಡೆಯ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಇದ್ವಿ. ಕಾಂಗ್ರೆಸ್ ಕಡೆಯಿಂದ ಯಾರನ್ನೂ ಕಳಿಸುವಂತಹ ಲಾಯಕ್ ಅಂತ ಅವರಿಗಿಲ್ಲ. ಏನಂತ ಸಮರ್ಥನೆ ಮಾಡ್ಕೊಳ್ತಾರೆ? ಕಳ್ಸಿದ್ರೆ ಏನಂತ ಸಮರ್ಥನೆ ಮಾಡ್ಕೊಳ್ತಾರೆ? ಉರ್ದು ಮುಕ್ಬಿಡ್ತಾರೆ ಇವಾಗ ವಿರೋಧ ಪಕ್ಷದವರೆಲ್ಲ. ಅಂತ ಗನಂದಾರಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಬಂದಿಲ್ಲಲ್ರಿ, ಏನ್ ಮಾತಾಡುದು?
ದೇಶಪಾಂಡೆ ಅವರಿಗೆ ಕಾಲ್ ಕನೆಕ್ಟ್ ಮಾಡ್ಕೊಳಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ವಿ, ಬಟ್ ಉತ್ತರ ಏನ್ ಕೊಡ್ತಾರೆ? ಆಗಿಲ್ಲ. ಯಾವ್ದೋ ಒಂದು ಡೆತ್ ಸ್ಪಾಟ್ ಹತ್ರ ಹೋಗಿದ್ದೀನಿ, ಸದ್ಯಕ್ಕೆ ಮಾತಾಡಲ್ಲ ಅಂತ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಚರ್ಚೆ ಮುಂದುವರ್ಸೋಣ.
ಬೇರೆ ಯಾರು
ನಮಗೆ
ಪರವಾಗಿಲ್ಲ, ಡೆತ್
ಇಲ್ಲ ಹೆಣ್ಮಕ್ಳು,
ತಿಂಗಳಿಗೆ
ಸ್ಪಾಟ್ ಹೋದ್ರೆ ಇಡೀ ದಿನ ಡೆತ್ ಸ್ಪಾಟ್ ಇರಲ್ಲ ಮೇಡಮ್.
ಅಲ್ಲ, ಬೇರೆ ಹೆಣ್ಮಕ್ಳು ಯಾರು ಇಲ್ವಾ ಅಂತ.
ಗೃಹಲಕ್ಷ್ಮಿ ಯೋಜನೆ ಕೊಡ್ತೀವಿ ನಾವು ಹೆಣ್ಮಕ್ಳಿಗೆ ಗೌರವ ಕೊಡಕ್ಕೆ. ಹೆಣ್ಮಕ್ಳು ಓಡಾಡ್ಲಿ ಸ್ವತಂತ್ರವಾಗಿ ಅಂತ ಬಸ್ನಲ್ಲಿ ಫ್ರೀ ಯೋಜನೆ ಕೊಡ್ತೀವಿ.
ಮೇಡಮ್, ಗೃಹಲಕ್ಷ್ಮಿ ಯೋಜನೆ ಅವ್ರು ಮಾಡಿದ್ದಾರೆ.
ಇದನ್ನ ಒಂದ್ ಹೊಟ್ಟೆಗೆ ಹಾಕೊಳ್ಳಿ ನೀವು.
ಇಲ್ಲಿ ಕೇಳಿ ಮೇಡಮ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿ ಅವ್ರು ಕೊಟ್ಟಿರೋ ಬಸ್ಗಳು ಫೆಸಿಲಿಟೀಸ್ ನೆಟ್ಟಿಗೆ ಇಲ್ವೇ ಇಲ್ಲ. ಏನಕ್ಕೆ ಅಂತಂದ್ರೆ ಮೇಡಮ್, ಬಸ್ಸು ಫುಲ್ ಆದ್ರೂ ಕಂಡಕ್ಟರ್ ಡ್ರೈವಿಂಗ್ ಮಾಡ್ಲಿಕ್ಕೆ, ಡ್ರೈವರ್ಗೆ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಂಗ ಹೇಳ್ಬಾರ್ದು ಮೇಡಮ್, ನೀವು ಅವಾಗ ಹೇಳ್ಬೇಕು ಇವ್ರ ಗೃಹಲಕ್ಷ್ಮಿ ಯೋಜನೆ ಯಾರಿಗ್ ಬೇಕು, ನಿಮ್ ಬಸ್ ಫ್ರೀ ಯಾರಿಗ್ ಬೇಕು, ನಮಗ್ ಬೇಕಾಗಿರೋ ಶಿಕ್ಷಣ ಆರೋಗ್ಯ ಕೊಟ್ರೆ ನಿಮ್ಮ ಹತ್ರ ಯಾರ್ರೀ ಕೇಳ್ತಾರೆ ಇದನ್ನೆಲ್ಲ ಅಂತ ಕೇಳ್ಬೇಕು ನೀವು.
ಇಲ್ಲಿ ಏನಾಗಿದೆ ಗೊತ್ತಾ ಮೇಡಮ್, ಫುಲ್ಲು ಅಲ್ಲ,
ಯಾರು ಹೋಗಿ ಅವ್ರಿಗೆ ಬಸ್
ಫಸ್ಟ್
ಅದನ್ನ
ಫ್ರೀ ಕೊಡಿ
ಹೇಳ್ಬೇಕು.
ನಾವು ಕೇಳ್ತಾ ಇದೀವಿ ಮೇಡಮ್, ಆಯ್ತಾ?
ಮೇಡಮ್? ಯಾರಾದ್ರೂ ಹೆಣ್ಮಕ್ಳು ಹೋಗಿ ನಮ್ಗೆ ಬಸ್ ಫ್ರೀ ಕೊಡಿ ಅಂತ ಯಾರ ಕೇಳಿದಾರ ಅವ್ರಿಗೆ?
ನಾವು ಕೇಳಿ ಬಸ್ ಫ್ರೀ ಅಲ್ಲಿ ಮೇಡಮ್
ಯಾರು ಕೇಳಿಲ್ಲ ಮೇಡಮ್.
ಇಲ್ಲ ತಾನೆ.
ವಯಸ್ಸಾದವ್ರು ಬಂದ್ರು ಕೂಡ ಜಾಗ ಇಲ್ದಿರೋ ಮಟ್ಟಿಗೆ ಫ್ರೀ ಯೋಜನೆ ಇವ್ರು ಕೊಡೋದ್ ಕೊಟ್ಟಿದಾರಲ್ವಾ. ಇವತ್ತಿನವರೆಗೂ ಎಲ್ಲ ಸ್ಟ್ಯಾಂಡಿಂಗ್ ಅವೇಶನ್ ಅಲ್ಲೇ ಇದಾರೆ. ಯಾರಿಗೂ ಹೆಂಗಾಗಿದೆ ಅಂತಂದ್ರೆ ಗೊಂದಲಮಯ ಸೃಷ್ಟಿ ಆಗ್ಬಿಟ್ಟಿದೆ ಇವಾಗ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ.
ಒಬ್ಬ ಹೆಣ್ಮಗು ಮಗುಗ್ ಜೀವ ಕೊಡ್ಬೇಕಾದ್ರೆ ಸತ್ತು ಬದುಕ್ತಾಳೆ ಅಂತಾರೆ.
ಅಲ್ಲಿ ಪ್ರೆಗ್ನೆಂಟ್ ಇರೋರ್ಗ ಯಾವುದೇ ರೀತಿ ಫೆಸಿಲಿಟೀಸು
ಹೌದು,
ಅದಾಗ್ ಮಾತ್ರ ಸತ್ತು ಬದುಕದಲ್ಲ, ಅಲ್ಲಿಂದ ಒಂದ್ 2-3 ವರ್ಷ ಮಗು ನೋಡ್ಕೊಳ್ಳೋ ತನಕ ಆಕೆ ಪಡೋ ಪರದಾಟ, ನೀವ್ ಯಾವ ಫೆಸಿಲಿಟೀಸ್ ಕಲ್ಪಿಸ್ಕೊಟ್ರು,
ಇಲ್ಲ
ಅಲ್ಲ,
ಏನೇ ದುಡ್ಡು ಕೊಟ್ರು, ಇನ್ ಯಾವ ಅಕ್ಕಪಕ್ಕದಲ್ಲಿ ಅತ್ತೆ ಮಾವ ಅಜ್ಜಿ ತಾತ ಇದ್ರು ಆಗಲ್ಲ. ಅದು ತಾಯಿ ಒಬ್ಳೇ ಆಗ್ಬೇಕು, ತಾಯಿ ಒಬ್ಳಿಗೆ ಆಗೋದು.
ತಾಯಿ ಒಬ್ಳೆ ಅದನ್ನ ನಿಭಾಯಿಸೋದು.
ಬಹುಶಃ ಇವ್ರಿಗೆ ಅದ್ ಯಾವ್ದ್ರ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಕಾಣುತ್ತೆ,
ಏನ್ ಕಂಡು ಹೇಳಿದ್ರು ಅನ್ಸುತ್ತೆ
ಮೇಡಮ್. ಮೊನ್ನೆ ಬಸ್ದು ನಾನು ನಿಮ್ಗೊಂದು ಬೇಕಾದ್ರೆ ಫುಟೇಜ್
ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಕಾಣುತ್ತೆ.
ಅವರು.
ಕಳಿಸ್ತೀನಿ ನೋಡಿ. ಬಸ್ಸು ಇನ್ನೊಂದ್ ಸ್ವಲ್ಪ ಇದ್ರೆ ಫುಲ್ಲು ವಾಲ್ಕೊಂಡ್ ಬೀಳೋ ಸ್ಟೇಜ್ ಅಲ್ಲಿ ಇದೆ. ಅಂದ್ರೆ ಇವ್ರುಗಳು ಬಸ್ ಫೆಸಿಲಿಟೀಸ್ ಕೊಟ್ಟಿದೀವಿ ಕೊಟ್ಟಿದೀವಿ ಅಂತ ಏನ್ ಹೇಳ್ತಿದ್ದಾರೆ, ಬಸ್ ಫೆಸಿಲಿಟೀಸ್ ಇಲ್ಲ ಮೇಡಮ್.
ಅಂದ್ರೆ ನಾವು ಹೆಣ್ಮಕ್ಳಿಗೆ ಅಷ್ಟು ಗೌರವ ಕೊಡ್ತೀವಿ ಅಂತ.
ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ಮೇಡಮ್ ಬಸ್ಗಳು ಹೇಗ್ ಫುಲ್ ಆಗ್ತವೆ ಅಂತಂದ್ರೆ ಅಲ್ಲಿರೋ
ಗೌರವನ ಅಲ್ಲ, ಅದರ ಪದದ ಏನಾದ್ರೂ ಅರ್ಥ ಆದ್ರೂ ಗೊತ್ತಿದೆ ಹೆಣ್ಣು ಅಲ್ಲ ಮೇಡಮ್.
ಲಾಭ ಪಡ್ಕೊಳಕ್ಕೆ ನೋಡಿ.
ನಿಮ್ದೇ ಚಾನಲ್ ಇಷ್ಟು ನೀ ಕೇವಲವಾಗಿ ಹೆರಿಗೆ ಆದ್ಮೇಲೆ ಮಲ್ಟಿ ಸ್ಪೆಷಾಲಿಟಿ ಕಟ್ತೀವಿ ಅಂದ್ರೆ ನೀವು ಹೆಣ್ಮಕ್ಳ ಬಗ್ಗೆ ಗೌರವ ಅಂತೀರಲ್ಲ, ಇದು ಗೌರವನ?
ಅಲ್ಲ,
ನಾನು ಈ ಕೂಡಲೇ ಮಾನ್ಯ Siddaramaiah ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಅವರನ್ನು ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಆಗಿದ್ದಾರೆ, ದಯವಿಟ್ಟು ಅವರನ್ನು ವಜಾಗೊಳಿಸಿ.
ಅದು it is not even a joke.
ಈ ಮಾತನ್ನ ಹೆಣ್ಮಕ್ಳಿಗೆ, ರಾಜ್ಯದ ಹೆಣ್ಮಕ್ಳಿಗೆ ಅವರು ಕ್ಷಮೆ ಕೇಳಬೇಕು ಅಥವಾ ಅವರನ್ನ ಇಮಿಡಿಯೇಟ್ ಆಗಿ
ಅಲ್ಲ ಅಲ್ಲ, ಅದು
ಲೇವಡಿ ಕೀಳಾಗ್ ನೋಡೋದದು.
ಇಲ್ಲ, ಕ್ರಿಟಿಸೈಸ್ ಮಾಡ್ತಿದ್ದೀರಾ ಹೆಣ್ಮಕ್ಳಿಗೆ. It's not a joke.
ಕೀಳು.
ಅಲ್ಲ, ನೆನ್ನೆ ಎಲ್ಲ ಇದು ಜೋಕ್ ಮಾಡಿದ್ರು ಅಂತ ಹೇಳಿದ್ರಲ್ಲ, it is not a joke.
ನಾನ್ ಅಧಿಕಾರದಲ್ಲಿದ್ದೀನಿ, ನಾನು ಆಡಿದ್ದೇ ದರ್ಪ, ನಾನ್ ಮಾತಾಡಿದ್ದು
ಅದು
ಆ ಮಾತು ಜೋಕ್
ಮಾತು.
ಕ್ರಿಟಿಸೈಸ್ ಮಾಡ್ತಾ ಇರೋದು
ಮಾಡೋ ಅಂತ ವಿಷಯ ಅಲ್ಲ
ಮೇಡಮ್.
ಹೆಣ್ಮಕ್ಳಿಗೆ.
ಮೇಡಮ್.
ಅದ್ರಲ್ಲಿ ಅವರು
ಒಂದು ಹೆಣ್ಮಗು ಹರ್ಟ್ ಆಗುತ್ತೆ ಅಂದ್ರೆ ಜೋಕ್ ಮಾಡೋ ವಿಷಯ ಅಲ್ಲ.
ಅದೇ
ಅದು ಇನ್ಸ್ಟೆಂಟ್
ಅದು ಹರ್ಟ್ ಆಗೋ
it is not joke.
ಎಷ್ಟು
ವಿಚಾರನೂ ಅಲ್ಲ ಮೇಡಮ್.
ಅವ್ರು ಜೋಕ್
ಆಗ್ತಾ ಇದು
ನೋಡಿ, ಈಗ ನೀವೆಲ್ರೂ ಕೇಳ್ತಾ ಇದ್ದೀರಿ,
ಮಾಡ್ತಿಲ್ಲ, ಇಂಡೈರೆಕ್ಟ್ ಆಗಿ ನೋಡಿ ಅವ್ರ ಮನಸ್ಥಿತಿ
ಇಂಡೈರೆಕ್ಟ್ ಆಗಿ
ಕ್ಷಮೆ ಕೇಳ್ಬೇಕು ದೇಶಪಾಂಡೆ ಅವರು ಈಗ್ಲೇ, ಇಲ್ಲ
Deshpande ಅವರ ಮನಸ್ಥಿತಿ ತೋರಿಸುತ್ತೆ ಇದು.
ದೇಶಪಾಂಡೆ ಅವರು ಈಗ ಅಷ್ಟೇ ರಾಜ್ಯದ
ರಾಜೀನಾಮೆ ಕೊಟ್ಟೋಗ್ಬೇಕು ಅಂತ ಇದ್ದೀರಿ.
ಎರಡರಲ್ಲಿ ಒಂದು ಮೇಡಮ್.
ಇಲ್ಲ,
guarantee news ನಾವು ನೀವು ರಾಜೀನಾಮೆ ಕೊಡಿ ಅಂತಾನೂ ಕೇಳಲ್ಲ, ಅದಕ್ಕೊಂದು ಕ್ಷಮೆ ಕೇಳಿ ಅಂತಾನೂ ಕೇಳಲ್ಲ. ಬದಲಾಗಿ ಅಟ್ಲೀಸ್ಟ್ ಈ ಮಾತಾಡೋದಕ್ಕೆ ಸರಿಸಮಾನವಾಗಿ ಆಸ್ಪತ್ರೆ ಆದ್ರೂ ಕಲ್ಪಿಸ್ಕೊಡಿ, ಅಷ್ಟೇ ಕೇಳೋದು ನಾವು.
ಈಗಲಾದ್ರೂ ಇರೋಷ್ಟು ಕಾಲ,
ನಮ್ಮ ವೃತ್ತಿ ಧರ್ಮ ಏನ್ ಮರಿಬೇಕು ಅದನ್ನ ಮಾಡ್ತಾ
ಇಲ್ಲ ಉತ್ತರ ಕೊಡಕ್ಕೆ ಅವರು
ಇರೋಷ್ಟು ದಿವಸ
ಇದೀವಿ.
ಕಾಂಗ್ರೆಸ್
ಅವ್ರ
ಶೇಮ್ ಆಗ್ಬೇಕು.
ಒಂದು ಕಾಂಗ್ರೆಸ್ ಅಲ್ಲಿ ಮಾತೆತ್ತಿದ್ರೆ ಮಹಿಳಾ ಪರ, ನಾವು ಮಹಿಳಾ ಪರ ಅಂತ ಮಹಿಳೆಯರೆಲ್ಲ ಬರ್ತಾರಲ್ಲ, ಅವ್ರು ಹೋಗ್ತಾರಲ್ಲ,
ಹೆಣ್ಮಕ್ಳು ಕೆಲಸ ಮಾಡ್ಲಿ,
ಮಹಿಳಾ ಆಯೋಗ ಎಲ್ಲೆಲ್ಲ ಸುದ್ದಿನ ಕೆದಕೊಂಡು ಒಂದು
ಎಲ್ಲಿ ಹೋಗಿದ್ದಾರೆ?
ಕೆದ್ಕೊಂಡು ಕೆದ್ಕೊಂಡು ಹೋಗ್ತಾರೆ, ಇದಕ್ ಬರೋದಿಲ್ಲ ಯಾಕೋ ಪಾಪ.
ಮೂಟೆ ಕಟ್ಕೊಂಡು ನಾವು ಆಕ್ಷನ್ ತಗೊಳ್ತೀವಿ ಅಂತಾರಲ್ಲ, ಇಲ್ಲಿ ಕಾಣಿಸ್ತಾ ಇಲ್ವಾ ಮಹಿಳಾ ಆಯೋಗಕ್ಕೆ? ಮಹಿಳಾ ಆಯೋಗಕ್ಕೆ ಕಣ್ಣಿದ್ದು ಕುರುಡು, ಕಿವಿ ಇದ್ದು ಕಿವುಡು ಈ ಸಂದರ್ಭದಲ್ಲಿ.
ಮಹಿಳಾ ಆಯೋಗ Correct correct.
ಹೌದಾ? ಮಹಿಳಾ ಆಯೋಗ ಇಲ್ವಾ ಅಥವಾ ಇನ್ನು ಮಲ್ಗಿದ್ದೀರಾ ಮೇಡಮ್? ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತೀರಿ, ಒಳ್ಳೊಳ್ಳೆ ಸಾಂಗ್ ಹಾಕೊಂಡು ರೀಲ್ಸ್ ಗಳಿಗೆ ಒಳ್ಳೊಳ್ಳೆ ಪೋಸ್ಟ್ ಕೊಡ್ತಾ ಇದ್ದೀರಿ, ಇಲ್ಲಿ ಕಾಣಿಸ್ತಾ
ಈಗ ರೀಲ್ಸ್ ಮಾಡೋದ್ರಲ್ಲೇ
ಮೇಡಮ್ ಮೊನ್ನೆ
ಇಲ್ವಾ?
ಇಂಪ್ರೂವ್ ಆಗ್ಬಿಟ್ಟಿದ್ದಾರೆ ಮೇಡಮ್.
ಆ
ಮೇಡಮ್ ಹೇಳ್ತಾ ಇದ್ರು, ನಾನು
ರೀಲ್ಸ್ ಮಾಡೋದ್ರಲ್ಲೇ ಇಂಪ್ರೂವ್
ಸಿಕ್ಕಾಪಟ್ಟೆ
ರೀಲ್ಸ್ಗೋಸ್ಕರ ಅಲ್ಲ
ಆಗ್ಬಿಟ್ಟಿದ್ದಾರೆ ಇವಾಗ.
ಫಾಲೋವರ್ಸ್ ಇರ್ಲಿ
ಇರುವಂತದ್ದು, ನಾನು ಸೋಷಿಯಲ್
ಹೆಣ್ಮಕ್ಳು ಸಪೋರ್ಟ್ ಯಾರು
ಇರ್ಲಿ,
ಸರ್ವಿಸ್ ಮಾಡೋದಕ್ಕೆ ಅಂತ
ಇಲ್ಲ.
ಇದು ಕಾಣಿಸ್ತಾ ಇಲ್ವಾ?
ಕಾಲಿಟ್ಟಿದ್ದೀನಿ, ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರೋದು ಅಂತ ಹೇಳಿ ಮೇಡಮ್.
ಇದು ಕಾಣಿಸ್ತಾ ಇಲ್ವಾ? ಆ
ಮೇಡಮ್ ಮೊನ್ನೆ ಹೇಳ್ತಾ ಇದ್ರು, ನಾನು ಯಾವುದೇ ರೀತಿ ರೀಲ್ಸ್ಗಳಿಗೋಸ್ಕರ ನಾನು ಪೋಸ್ಟ್ ಮಾಡ್ತಾ ಇಲ್ಲ, ನಾನು ವೃತ್ತಿ ಏನಿದೆ ನಾನು ಅದನ್ನ ಪಾಲನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ರು ಮೇಡಮ್.
ಇದು ವೃತ್ತಿ ಅಲ್ವಾ? ವೃತ್ತಿಯಿಂದ ಆ ಕಡೆಗೆ ಬರುತ್ತಾ ಇದು?
ಮೇಡಮ್ ಈಗ ಅವ್ರಿಗೆ ಕಣ್ಣಿಗೆ ಕಾಣಿಸಿಲ್ಲ ಮೇಡಮ್, ಕಣ್ಣಿಗೆ ಕಾಣಿಸಿದ್ರೆ ಅವ್ರು ಮಾಡಿರೋರು.
ಇದೆಲ್ಲ ಒಂದ್ ಕಡೆ ಒಂದು ಪರ ಕೆಲಸ ಮಾಡ್ತಾರೆ
ದಯವಿಟ್ಟು ಮಹಿಳಾ ಆಯೋಗದ ಹಾಡು,
ಅಧ್ಯಕ್ಷೆಗೆ ಯಾಕೆ ಸುಮ್ಮನಿದ್ದೀರಾ?
ಮಹಿಳಾ ಆಯೋಗದವರು. ಮಹಿಳಾ ಆಯೋಗದವರು ಒಂದು ಪರ ಕೆಲಸ ಮಾಡ್ತಾರೆ, ಒಂದು ಕಡೆ ಒಂದ್ ಪಕ್ಷದ ಪರ ಮಾತ್ರ ಕೆಲಸ
ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳಾ
ಅವ್ರು ಯಾರು ಫೇವರ್
ಮಾಡ್ತಾ ಇರೋದು, ಬೇರೆ
ಆಯೋಗದ ಮೇಡಮ್ ಇರುವಷ್ಟು
ಆಗಿರ್ತಾರೆ ಅವ್ರಿಗೆ ಮಾತ್ರ ಕೆಲಸ
ಯಾವ
ಆಕ್ಟಿವ್ ಆಗಿ
ಮಾಡೋದು ಅವರು.
ಕಡೆನೂ ಅವರು
ಬಹುಶಃ ಯಾವೊಬ್ಬ ಸೆಲೆಬ್ರಿಟಿನೂ ಇಲ್ಲ ಅಂತ ಕಾಣುತ್ತೆ. ಅಷ್ಟು ಆಕ್ಟಿವ್ ಆಗಿದ್ದಾರೆ.
ಖಂಡಿತವಾಗಿಯೂ ಮೇಡಮ್ ಮಾಡ್ತಾ ಇದ್ದಾರೆ ಅವರು.
ಇದು ಕಾಣಿಸ್ತಾ ಇಲ್ವಾ ಮೇಡಮ್? ಕಾಣಿಸ್ತಾ ಇಲ್ವಾ ಇದು?
ಅವ್ರು ಯಾರು ಫೇವರ್ ಆಗಿರ್ತಾರೆ ಅವ್ರಿಗೆ
ಅವ್ರ
ಅದು
ಮಾತ್ರ ಅವ್ರು
ಪಕ್ಷದವ್ರು ಮಾಡಿರೋ.
Radha
ಹೌದು, ಅವ್ರ
ಸಪೋರ್ಟ್ ಮಾಡೋದು.
Hiregoudar ಅವ್ರಿಗೆ ಮಾಡಿದ ಅವಮಾನ ಅಲ್ಲ ರೀ, ನಿಮ್ಗೂ ಸೇರ್ದಂಗೆ ಮಾಡಿದ ಅವಮಾನ.
ಪಕ್ಷದ ಪರವಾಗಿ ಮಾಡ್ತಾ ಇದ್ದಾರೆ.
ಅಯ್ಯೋ, ಅದು ಕಾಂಗ್ರೆಸ್ ಪಕ್ಷ ಅವರನ್ನ ಅಪಾಯಿಂಟ್ ಮಾಡಿದಲ್ವಾ ಮೇಡಮ್? ಇದಿದ್ರೆ ಇಷ್ಟೊತ್ತು ಮಹಿಳೆ ಇಷ್ಟು ತುಚ್ಛ ರೀತಿಯಾಗಿ ಒಂದು ಮಹಿಳೆಯರ ಬಗ್ಗೆ ಹೆರಿಗೆ ಆದ್ಮೇಲೆ ಮಲ್ಟಿ ಸ್ಪೆಷಾಲಿಟಿ ಕಟ್ತೀನಿ ಅಂದಾಗ ಸುಮ್ಮನಿರ್ತಾರೆ ಈ ಮಹಿಳಾ ಆಯೋಗ ಅಂದ್ರೆ?
ಅದನ್ನೇ ಹೇಳ್ತಾ ಇರೋದು.
ಈ ತರ ಇಷ್ಟೊಂದು ಕೀಳರಿಮೆ ನಿಮ್ಗೆ?
ಬಾಣಂತಿಯರು ಸತ್ತು ಸ್ವರ್ಗ ಸೇರಿದ್ರು. ಅವ್ರ ಪಾಪ ಆ ಮಕ್ಳು, ಎಳೆ ಕಂದ ಮಗಳು ಬದುಕಿದ್ದು ನರ್ಕ ಅನುಭವಿಸ್ತಾ ಇದ್ದಾವಲ್ಲ ಅವಾಗ.
ಅಲ್ಲ ಅಲ್ಲ, ಸಬಲೀಕರಣ ಅಂದ್ರೆ ಕಾಂಗ್ರೆಸ್ ಅವ್ರು ಹೇಳ್ತಾರಲ್ಲ, ಇದು ಸಬಲೀಕರಣ ಅಂದ್ರೆ
ಇದೇ ಸಬಲೀಕರಣ. ಆಸ್ಪತ್ರೆ ಕಟ್ಟಿಸ್ಕೊಡಿ ಸರ್ ಅಂದ್ರೆ ನೀನ್ ಹೆರಿಗೆ ಆದ್ಮೇಲೆ ಆಸ್ಪತ್ರೆ ಕಟ್ಟಿಸ್ತೀನಿ ಅನ್ನೋದು ಸಬಲೀಕರಣ ಕಾಂಗ್ರೆಸ್ ಪ್ರಕಾರ.
ಆದ್ಮೇಲೆ ಸಬಲೀಕರಣ ನೋಡ್ಕೊಳ್ಳಿ.
ಅವ್ರು ಹೆಣ್ಮಕ್ಳು ಕೊಡೋ ಗೌರವ ಅದೇ ಅವ್ರು ಕಲ್ಸಿರೋದು.
ಇದೇ ಗೌರವ. ಯಾವನಿಗ್ರಿ ಬೇಕು ನಿಮ್ದು 2000 ರೂಪಾಯಿ?
ಸರ್ಕಾರ
ಮೊಹರಂಗೋ ಈದ್ಗೋ ಕೊಡೋ 2000 ರೂಪಾಯಿ ಯಾರ್ ಕೇಳಿದ್ರು? ಬಸ್ ಫ್ರೀ ಕೊಡಿ ಅಂತ ಯಾರ್ ಕೇಳಿದ್ರು?
ಅದು 3
ಮೇಡಮ್
ಸರಿಯಾದ
ತಿಂಗಳಿಂದ ಬಂದಿಲ್ಲ
ಬರ್ತಾರೆ.
ಆಸ್ಪತ್ರೆಯನ್ನ
ರೀ.
ಆ ಫೆಸಿಲಿಟೀಸ್ ಕೂಡ
ಕಲ್ಪಿಸ್ಕೊಟ್ಟಿದ್ರೆ, ಶಿಕ್ಷಣವನ್ನ
ಮೂಲಭೂತ ಸೌಕರ್ಯ
ಇವತ್ತಿನವರೆಗೂ ಯಾವ್ದು ಗೃಹಲಕ್ಷ್ಮಿ
ಕಲ್ಪಿಸ್ಕೊಟ್ಟಿದ್ರೆ ಯಾರೇ
ಖಂಡಿತ.
ಯೋಜನೆಯಲ್ಲಿ ಎಷ್ಟೋ ತಿಂಗಳುಗಳ.
ಬಂದು ನಿಮ್ಮ ಹತ್ರ